ನೆಂಟರು ಬರ್ತಾ ಇದ್ದಾರೆ.
ಇಷ್ಟೇ ಮಾಡ್ಕೊಂಡಿದ್ದೀನಿ ಪಲ್ಯ, ಜಾಸ್ತಿ ನಾನು ಮಾಡ್ಕೊಂಡಿಲ್ಲ.
Hi hello everyone, welcome back to my channel. ಇವತ್ತು ಏನಂದರೆ ನಮ್ಮಮ್ಮ ಸ್ವಲ್ಪ ನಮ್ಮನೆಗೆ ನೆಂಟರು ಬರ್ತಾ ಇದ್ದಾರೆ. ಅದರಿಂದನೇ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅವ್ರು ಬರೋದು, ಅವರು ಅಂದರೆ ನೆಂಟರು ಅಂದರೆ ನಮ್ಮ ದೊಡ್ಡಮ್ಮ, ಹಾಗೆ ನಮ್ಮಮ್ಮ ಅವ್ರ ಫ್ರೆಂಡು ಬರ್ತಾ ಇದ್ದಾರೆ. ನಾನು ಇವಾಗ ಪ್ರೆಗ್ನೆಂಟ್ ಅಂತ ಗೊತ್ತಾಗಿ ನೋಡೋಕೆ ಬರ್ತಾ ಇದ್ದಾರೆ. ಅದೇ ಅವ್ರು ಬರ್ತಾರೆ ಅಂದ್ಬಿಟ್ಟೆ ನಾನೆಲ್ಲ ಕೆಲಸ ಮುಗಿಸಿ ಇನ್ನು ಸ್ನಾನ ಮಾಡಿ ಬೇಗ ಬೇಗ ಸಾರನ್ನು ಪಲ್ಯ ಮಾಡ್ಕೋತಾ ಇದ್ದೀನಿ. ಇವಾಗ ಸಾರು ಪಲ್ಯ ಮಾಡ್ಕೊಂಡು ಇಟ್ಕೊಬಿಟ್ರೆ ಇನ್ನು ಅವ್ರು ಬರೋಷ್ಟರಲ್ಲಿ ಅನ್ನ ಮಾಡ್ಕೋತೀನಿ. ಸ್ವೀಟ್ ಏನು ಮಾಡೋಕೆ ಹೋಗ್ತಾ ಇಲ್ಲ, ಜಸ್ಟ್ ಅವ್ರು ಊಟಕ್ಕೆ ಬರ್ತಾರಲ್ಲ ಅದಕ್ಕೇ ಅಷ್ಟು ಮಾಡ್ಕೋತಾ ಇದ್ದೀನಿ. ಇನ್ನು ಎಲ್ಲ ಕಟ್ ಮಾಡಿ ಆಲ್ರೆಡಿ ಸಾರಿಗೆ ಇಟ್ಬಿಟ್ಟಿದ್ದೀನಿ, ಸಾರು ಮಾಡ್ತಾ ಇದ್ದೀನಿ. ಇನ್ನು ನನ್ನ ತಲೆ ಕೂಡ ಆರಿಸಿಲ್ಲ, ಹಂಗೆ ಬಟ್ಟೆ ಹಾಕಿ ಇಟ್ಟಿದ್ದೀನಿ. ಅವ್ರೇನೋ ಬರ್ತಾ ಇದಾರೆ ಅಂತ ಹೊಟ್ಟೆ ಹಸಿವು ಆಗ್ತಿದೆ ಅಂದರು, ಸರಿ ಆಯ್ತು ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ನಮ್ಮ ದೊಡ್ಡಮ್ಮ ಮದುವೆಗಂತ ಬಂದಿದ್ದರು, ನಮ್ಮಮ್ಮ ಫ್ರೆಂಡ್ ಮಗಳದ್ದು. ಹಾಗೆ ನಾ ಬಂದಿದ್ರಲ್ಲ, ನನ್ನ ನೋಡ್ಕೊಂಡು ಹೋಗೋಕೆ ಬರ್ತಾರಂತೆ, ಹಾಗೆ ಊಟಕ್ಕೂ ಕೂಡ ಬರ್ತಾರಂತೆ ಅವರು. ಅದಕ್ಕೆ ಅಡುಗೆ ಮಾಡ್ತಾ ಇದ್ದೀನಿ ಇವಾಗ. ಅಡುಗೆ ಬಂದು ನಾನು ಇಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಇನ್ನು ದೊಡ್ಡ ಪಾತ್ರೆಗೆ ಹಾಕಿ ಒಗ್ಗರಣೆ ಹಾಕೋತೀನಿ ಇದನ್ನು. ಹಾಗೆ ಇನ್ನು ನಾನೇನು ಅಂದ್ಕೊಂಡೆ ಅಂದರೆ, ಏನು ಬೆಂಡೆಕಾಯಿನೂ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಪಲ್ಯ ತಿನ್ನಲ್ಲ ನಾನು, ಇವಾಗ ಪಲ್ಯ ರೂಢಿ ಆಗಿರೋದಕ್ಕೆ ಆಲೂಗಡ್ಡೆನು ಯಾರೂ ಏನು ಅಷ್ಟೊಂದು ಪಲ್ಯ ತಿನ್ನಲ್ಲ, ನನಗೆ ಸ್ವಲ್ಪ ಪಲ್ಯ ರೂಢಿ ಆಗಿರೋದಕ್ಕೆ ಆಲೂಗಡ್ಡೆನ ಬೆಂಡೆಕಾಯಿ ಮಾಡ್ಕೊತಾ ಇದ್ದೀನಿ. ಬಂದರೆ ಅವರು ಅನ್ನ ಸಾರನ್ನು ತಿಂತಾರೆ, ಅಷ್ಟೊಂದೇನು ಪಲ್ಯ ತಿನ್ನಲ್ಲ. ಅದಕ್ಕೆ ಸ್ವಲ್ಪನೇ ಮಾಡ್ತಾ ಇದ್ದೀನಿ ಇವಾಗ ಪಲ್ಯ ನಾನು. ಇನ್ನು ಅನ್ನಕ್ಕೆ ಇಕ್ಕೋಬೇಕು, ನನಗೆ ಗೊತ್ತಿಲ್ಲ ಎಷ್ಟು ಜನ ಬರ್ತಾರೆ ಅಂತ, ಅದಕ್ಕೇ ಅವ್ರು ಬಂದಮೇಲೆ ಅನ್ನ ಮಾಡ್ಕೊಳ್ಳೋಣ ಅಂತ. ಇವಾಗ ತಲೆ ಆರಿಸ್ಬೇಕು. ಈಗ ಸಾರು ಒಗ್ಗರಣೆ ಹಾಕ್ಬಿಟ್ಟು ಪಲ್ಯ ಮಾಡಿಬಿಟ್ಟು ಆಮೇಲೆ ತಲೆ ಆರಿಸ್ತೀನಿ. ಅವ್ರು ಬರ್ತಾರೆ, ಇನ್ನು ಹಾಫ್ ಆನ್ ಅವರೆಲ್ಲ ಬಂದ್ಬಿಡ್ತಾರೆ. ಏನು ಊಟದ ಟೈಮ್ ಆಗಿಲ್ಲ ಇನ್ನು, ಬಟ್ ಅವ್ರಿಗೆ ಮದುವೆಗೆ ಹೋಗಿ ಬಂದಿರೋದ್ರಿಂದ ಅವ್ರಿಗೆ ಓಡಾಡ್ತಾ ಇದ್ದಾರಲ್ಲ ಸ್ವಲ್ಪ ಸುಸ್ತು, ಹಾಗೆ ಬಂದು ಒಂದು ಸ್ವಲ್ಪ ತಿಂದು ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅವರು. ಅದಕ್ಕೆ ಬೇಗ ಬೇಗ ಮಾಡ್ತಾ ಇದ್ದೀನಿ.
ಸ್ಪೀಕರ್ ಆನ್ ಆಫ್ ಮಾಡಿ ಒಂದ್ಸಲಿ ಮಾತಾಡಿದೆ, ಇವಾಗ ಸ್ಪೀ ಅದು ಮರ್ತೋಗ್ತೀನಿ ನಾನು ಆಫ್ ಮಾಡೋದು ಆನ್ ಮಾಡೋದು. ಹಾಗೆ ಇವಾಗ ಪಲ್ಯ ಆಗಿದೆ, ಅದನ್ನೇ ನಾನು ನಿಮ್ಗೆ ಅಷ್ಟೊತ್ತಿಂದ ಹೇಳ್ತಿದ್ದೆ. ಪಲ್ಯ ಪಲ್ಯ ಆಗಿದೆ, ಹಾಗೆ ಸಾರು ಆಗಿದೆ. ಸಾರು ಆಯಿತು. ಪಲ್ಯ ಈ ಕಡೆ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಮಾಡ್ಕೊತಾ ಇದ್ದೀನಿ, ನಾನು ಜಾಸ್ತಿ ಮಾಡ್ಕೊಂಡಿಲ್ಲ. ಇದನ್ನ ಆಯಿತು ಆಯ್ತಿನ್ನ ಇದನ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ಇದಕ್ಕೆ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮುಗೀತು. ಸ್ವಲ್ಪ ತಿರುಗಿಸ್ಬಿಟ್ಟು ಆಫ್ ಮಾಡಿ, ಆಫ್ ಆಗಿದೆ ಆಲ್ರೆಡಿ. ಕೊತ್ತಂಬರಿ ಹೆಂಗಿದ್ರು ಅಬೆಗೆ ಬೆಂದೋಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಆಗೋಯ್ತು. ಇಷ್ಟೇ ಮಾಡ್ಕೊಂಡಿದ್ದೀನಿ ಪಲ್ಯ, ಜಾಸ್ತಿ ನಾನು ಮಾಡ್ಕೊಂಡಿಲ್ಲ. ಇದನ್ನ ಹಂಚ್ಕೊಳಕ್ಕಲ್ವಾ. ನಂದು ಎಲ್ಲ ಕೆಲಸ ಆಯಿತು. ಅದೇ ಸಾರುನು ಪಲ್ಯ ಮಾಡಿಕೊಂಡೆ. ನಾನು ಜಾಸ್ತಿ ಮಾಡೋಕ್ಕಾಗಲ್ಲ, ಸೊಂಟ ನೋವು ಬರುತ್ತೆ. ಯಾಕೆಂದರೆ ನಾರ್ಮಲ್ ಈ ಟೈಮ್ ಸ್ವಲ್ಪ ಸೊಂಟ ನೋವು ಬರುತ್ತೆ, ತುಂಬ ಹೊತ್ತು ನಿಂತ್ಕೊಂಡು ತುಂಬ ಐಟಮ್ ಮಾಡೋಕ್ಕಾಗಲ್ಲ. ಅದಕ್ಕೇ ಇವಾಗ ಊಟಕ್ಕೆ ಬರ್ತಾ ಇದ್ದಾರಲ್ಲ, ನಾರ್ಮಲ್ ಒಂದು ಪಲ್ಯ ಸಾರು, ಏನೋ ಸ್ವೀಟ್ ಮಾಡೋಣ ಅಂದ್ಕೊಂಡೆ, ಗೊತ್ತಿಲ್ಲ ನೋಡೋಣ ಮಾಡೋದ ಬೇಡ ಅಂತೇಳಿ. ಹಾಗೆ ರೈಸ್ಗೂ ಇನ್ನೂ ಇಟ್ಟಿಲ್ಲ, ಅಕ್ಕಿ ನೆನ್ಸಿಕ್ಕಣ ಅಂದ್ಕೊಂಡೆ. ಇವಾಗ ಅವ್ರು ಬರೋಷ್ಟ್ರಲ್ಲಿ ನೆಂದಿರುತ್ತೆ, ಬೇಗ ಆಗುತ್ತೆ ಅನ್ನ ಅಂತ. ಬಟ್ ಅವ್ರು ಎಷ್ಟು ಜನ ಬರ್ತಾರೆ ಅಂತಲೂ ಗೊತ್ತಿಲ್ಲಲ್ಲ, ಅದರಿಂದನೇ ಅಕ್ಕಿ ಅರ್ಧ ನೆನೆಸ್ ಅರ್ಧ ನೆನೆಸಿ ಅರ್ಧ ನೆನೆಸ್ದಿರಂಗೆ ಹಾಕ್ಬಿಟ್ರೆ ಆಮೇಲೆ ಜಾಸ್ತಿ ಜನ ಬಂದರೆ ಅದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಅವ್ರು ಬಂದ ಮೇಲೇ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗಿದ್ದೀನಿ. ಇನ್ನು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಯಿತು. ನಾನು ಹತ್ತು ಗಂಟೆಗೆ ಸ್ಟಾರ್ಟ್, ಹತ್ತುವರೆಗೆ ಮಾಡಿದ್ದು, ಹತ್ತುವರೆಗೆ ಸ್ಟಾರ್ಟ್ ಮಾಡಿದೆ. ಅದು ತಲೆ ಇನ್ನೂ ಆರಿಸ್ಬೇಕು, ತಲೆನೂ ಆರಿಸಿಲ್ಲ ನಾನು ಆಚೆ ಹೋಗಿ ತೇಗ್ ಬರ್ತಿದೆ ಇವಾಗ ತಾರೆ. ಸ್ವಲ್ಪ ನೀರು ಕುಡಿದು ಕುತ್ಕೊಂಡಿದ್ದೀನಿ, ಸುಸ್ತಾಗ್ತೈತೆ. ಯಾಕಂದರೆ ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಒಟ್ಟಿಗೆ ಮಾಡಿ ಅಡುಗೆನೂ ಮಾಡ್ತಾ ಇದ್ದೀನಲ್ಲ, ಅದರಿಂದನೇ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ಕೊಟ್ಟಿನೇ ಮಾಡೋದು ಎಲ್ಲ ಕೆಲಸ. ಇವಾಗ ಅವರು ಬರ್ತಾರೆ ಅಂತ ಎಲ್ಲ ಕೆಲಸ ಮುಗಿಸಿ ಅಡುಗೆ ಮಾಡಿದ್ನಲ್ಲ, ಸ್ವಲ್ಪ ಸುಸ್ತಾಗ್ತಿದೆ.
One hour later.
ಬರೋದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದರು, ಇನ್ನೂ ಬಂದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಹೊತ್ತು ಮಲಗೋಣ ಅಂತ, ಯಾಕೋ ಟಯರ್ಡ್ ಆಗ್ತಿದೆ ನನಗೆ. ಸ್ನಾನ ಮಾಡಿದ್ನಲ್ವ, ತಲೆ ಸ್ನಾನ, ಅದರಿಂದ ಏನಾದರೂ ಸುಸ್ತಾಗ್ತಿದೆ, ನಿದ್ದೆ ಬರೋ ಥರ ಆಗ್ತಿದೆ. ಅದಕ್ಕೆ ಸ್ವಲ್ಪ ಹೊತ್ತು ಮಲಗೋಣ ಅಂದ್ಕೊಂಡು ಮಲಗಿದ್ದೀನಿ.
ನಮ್ಮಮ್ಮವ್ರು ಹೇಳಿದ್ ನೋಡಿ ನಾನು ಬೇಗನೆ ಬರ್ತಾರೆ ಅಂದ್ಕೊಂಡೆ, ನೋಡಿದ್ರೆ ಅವ್ರು ಎಷ್ಟೊತ್ತಾದ್ರೂ ಬಂದಿಲ್ಲ.
One hour later.
Already ಊಟದ ಟೈಮ್ ಆಗಿದೆ, ಅವ್ರು ಇನ್ನೂ ಬಂದಿಲ್ಲ. ಅದಕ್ಕೇ ನಾನು ಆಗಿದ್ದಾಗಲಿ ಅಂದ್ಬಿಟ್ಟು ಅನ್ನ ಹಾಕಿ ಇಟ್ಬಿಟ್ಟಿದ್ದೀನಿ. ಎರಡು ಗ್ಲಾಸ್ ಹಾಕ್ತೇವೆ, ದೊಡ್ಡ ದೊಡ್ಡ ಗ್ಲಾಸು. ಆದರೆ ನನಗೆ ಪಾತ್ರೆ ಇಷ್ಟೇ ಚಿಕ್ಕದಿರೋದು, ನಮ್ಮ ಹತ್ರ ಇಬ್ಬರು ಮಾಡ್ಕೋತೀವಲ್ಲ ಯಾವಾಗೂ, ಅದಕ್ಕೇ ಅನ್ನ ಅಕ್ಕಿ ಸ್ವಲ್ಪ ಮೇಲೆ ಬರ್ತಾಯಿತ್ತು. ಅದಕ್ಕೆ ಇನ್ನೊಂದು ಪಾತ್ರೆಯಲ್ಲಿ ಆದರೆ ಅದೇ ಅಕ್ಕಿ ತೆಗ್ದು ಇನ್ನೊಂದು ಪಾತ್ರೆಗೆ ಹಾಕಿಕ್ಕಿದ್ದೀನಿ. ನಮ್ಮಮ್ಮವ್ರು ಬಂದ್ರಂತೆ, ಅದಕ್ಕೆ ಕಾಯ್ತಾ ಇದ್ದೀನಿ ಆಚೆಗಡೆ. ಈ ರೋಡಲ್ಲೇ ಇದ್ದೀನಿ ಅಂದರು, ನಾನು ನೋಡಿದ್ರೆ ಎಲ್ಲೂ
ಒಂದೂವರೆ ಆಗಿತ್ತು ಅವಾಗಿನ್ನ ಅವ್ರು ಬಂದರು.
ಇರ್ತೀನಿ ಅಂತ. ಅದಕ್ಕೆ ವೀಡಿಯೋ ಮಾಡೋಣ, ನಮ್ಮ ಅಕ್ಕ ಮಗ ಬರ್ತಾನಂತೆ ಜೊತೆಗೆ, ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ತಗೊಂಡೋದೆ ಫೋನು.
तो कल रात को ना सोने से पहले मैंने पूरा ही बैटर पीस दिया था और वो सुबह कितना अच्छा फर्मेंट हो गया, देखो आप, एकदम गाढ़ा गाढ़ा हो गया है, इसमें हवा भर गई है, आपको देखने से ही लग रहा होगा ये इतना फूल गया था कि जिस प्लेट से इसको ढका था उसी में जाके चिपक गया था सारा।
ಫೋನ್ ತಗೊಂಡೋದು ವಿಡಿಯೋ ಅವ್ರು ಬಂದೇ ಇಲ್ಲ.
तो अब इसके।
ನಾನು ನಮ್ಮಮ್ಮ ಫ್ರೆಂಡು ಕೂಡ ಬರ್ತಾರೆ ಅಂದ್ಕೊಂಡೆ, ಅವರು ದೂರದಿಂದ ಬಂದಿದ್ದರು. ಅದಕ್ಕೆ ಹೆಂಗಿರು ಊಟಕ್ಕೆ ಅವರು ಜೊತೆಗೆ ಬರ್ತಾರೆ ಬರ್ತಾರೆ ಅಂತ ಹೇಳಿದ್ರು ನಮ್ಮಮ್ಮ ಬೆಳಿಗ್ಗೆ. ಹಂಗೆ ಅಂದ್ಕೊಂಡೆ, ಆದರೆ ಅವ್ರು ಬಂದಿಲ್ಲ. ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮ ಅಕ್ಕ ಮಗ ಬಂದಿದ್ದರು ಅಷ್ಟೇ. ಇನ್ನು ನನ್ನ ತಂಗಿ ತಮ್ಮ ಎಲ್ಲ ಬರ್ತಾರೆ ಅಂದ್ಕೊಂಡೆ ನಾನು. ನನ್ನ ತಂಗಿ ಹುಡುಗಿ ಜೊತೆ, ಮದುವೆ ಹುಡುಗಿ ಜೊತೆ ಯಾರಾದರೂ ಹೋಗ್ಬೇಕು ಅಂತ ಅವಳು ಹೋಗಿದ್ದಾಳೆ, ಅವಳು ಬಂದಿಲ್ಲ. ಇನ್ನು ನನ್ನ ತಮ್ಮ ಬಂದಿಲ್ಲ. ನನ್ನ ತಮ್ಮ ನಾನು ಊಟ ಕೊಟ್ಟು ಕಳಿಸ್ತೀನಿ, ಯಾಕೆಂದರೆ ನಾನು ಎಷ್ಟೊಂದು ಜನಕ್ಕೆ ಆಗೋಷ್ಟು ಮಾಡಿಬಿಟ್ಟಿದ್ದೆ. ಅದಕ್ಕೆ ಊಟನ ಇಲ್ಲಿಂದನೇ ಪ್ಯಾಕ್ ಮಾಡಿ ಕಳಿಸ್ತೀನಿ ನಾನು.
ಎಲ್ಲಮ್ಮ ಡಿಂಪು? ಮೇಲೆ ಐತದು, ಮೇಲೆ ಐತೆ. ಬಾ ಬಾ, ಕರಿ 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 ಡಿಂಪುನ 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 ಮಗನೇ. ಯಾಕೆ ಬಟ್ಟೆ ಬಿಚ್ಚಿಲ್ಲ ಹಂಗೆ ಬಂದ? ಮಮ್ಮಿಗೆ ಹೋಗಿಲ್ಲ ಮನೆ ಹತ್ರ? ಅಕ್ಕ ಎಲ್ಲಿ?
ಇನ್ನು ಅವ್ರು ಬಂದಿದ್ದ ತಕ್ಷಣ ಊಟ ಕೊಟ್ಟೆ. ಊಟ ಕೊಟ್ಟು ಸ್ವಲ್ಪ ಹೊತ್ತು ಮಲಗಿದ್ರು. ಯಾಕೆ ಅಂದರೆ ಅವರು two and half hour journey ಮಾಡ್ಕೊಂಡು ಬಂದಿದ್ದಾರೆ, ತುಂಬ ದೂರದಲ್ಲಿತ್ತು ಮದುವೆ, ಅದರಿಂದನೇ. ಹಾಗೆ ನಮ್ಮ ಅಕ್ಕ ಮಗ ಫೋನ್ ನೋಡ್ತಾ ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ದ, ಅವರು ಮಲ್ಗೋಕ್ಕೆ ಬಿಡ್ತಾಯಿದ್ದಿಲ್ಲ. ಅದಕ್ಕೆ ಆಚೆ ಕರ್ಕೊಂಬಂದೆ, ಬಾ ಬೋಬೋ ನೋಡು ಅಂತ ಬಾ ಅಂದ್ಬಿಟ್ಟು ಆಚೆ ಕರ್ಕೊಂಬಂದೆ. ಅಂದರೂ ಅವ್ನು ಪದೇ ಪದೇ ಒಳಗೆ ಹೋಗಿ ನೋಡ್ತಾ ಇದ್ದ, ಯಾಕೆಂದರೆ ಅವ್ನಿಗೆ ಆಟ ಸಾಮಾನು ಬೇಕಾಗಿತ್ತು. ನಮ್ಮ ಮನೇಲಿ ಯಾವುದು ಪಾಪು ಇಲ್ದಿರ ಇರೋದ್ರಿಂದ ಆಟ ಸಾಮಾನು ಇಲ್ಲ. ನಮ್ಮ ಪಾಪು ಆದಮೇಲೆ ಆಟ ಸಾಮಾನು ಇರುತ್ತೆ, ಅವಾಗ ಅವನು ಸ್ವಲ್ಪ ಬೇಜಾರು ಕಮ್ಮಿ ಆಗುತ್ತೆ. ಅವನು ನಾನು ಟ್ರ್ಯಾಕ್ ಬೋಟ್ ಎತ್ಕೊಂಡ್ಬಿಟ್ಟು ಅದ್ರಲ್ಲಿ ಆಟ ಆಡೋಕೆ ಹೋಗ್ತಾ ಇದ್ದ. ಅವನು ಏನು ಮಾಡ್ತಾನೆ ಅಂದರೆ ಸುಮ್ಮನೆ ಆಟ ಸಾಮಾನು ಅಂದ್ಬಿಟ್ಟು ಜೋರಾಗಿ ಹೊಡೆಯೋದೆಲ್ಲ ಮಾಡ್ತಾನೆ, ಅದು ಹಾಳಾಗುತ್ತೆ ಅಂದ್ಬಿಟ್ಟು ಸ್ಪೆಕ್ಸ್ ಕೊಡ್ತೀನಿ, ಅದು ಬೇಡ ಅಂದ. ಸರಿ ಆಯಿತು ಅಂದ್ಬಿಟ್ಟು ನಾನು ಆಚೆಗಡೆ ನಾಯಿನ ಕರೆದ್ಬಿಟ್ಟು ಆಟ ಆಡೋಕ್ಕಂತ ಕುಣ್ಸಿದೆ. ಸ್ವಲ್ಪ ಹೊತ್ತು ಆಟ ಆಡ್ದ ಅದ್ರ ಜೊತೆನೆ.
ತ ಒರ್ಸ್ಕೊಡ್ತೀನಿ ತ, ಇದು ಕೊಡ್ಲಾ? ಒರೆಸ್ತೀನಿ ಇಲ್ಲ ಅದನ್ನು ಧೂಳೈತೆ ಕೊಡಿ, ಒರ್ಸ್ಕೊಡ್ತೀನಿ ಕೊಡಿ ಬಟ್ಟೆಲಿ. ಏನಾಯ್ತು ಟಿಪ್ಪು? ಯಾರು ಎಲ್ಲೋಗೋರೆ?
ನನಗೆ ಗೊತ್ತಿತ್ತಿಲ್ಲ ನಮ್ಮ ಅಕ್ಕ ಮಗಗೆ ಹುಷಾರಿಲ್ಲ ಅಂತೇಳಿ.
ಕುಚ ಕುಚ
ಅವನಿಗೆ ಯಾಕೋ ಹೊಟ್ಟೆ ಕೆಟ್ಟೋಗ್ಬಿಟ್ಟು ಲೂಸ್ ಮೋಷನ್ ಆಗ್ತೈತಂತೆ.
ಹೆಂಗ್ ಹೊಡಿತು ಕಣ್ಣು, ಹೆಂಗ್ ಹೊಡಿತು
ಯಾವಾಗೂ ಬಂದಾಗೆಲ್ಲ ಡಿಂಪು ಜೊತೆ ತುಂಬ ಆಟ ಆಡೋನು.
ಸಿದ್ದಮ್ಮ? ಕಣ್ಣು ಹೆಂಗ್ ಹೊಡಿತು?
ಇವಾಗ ಆಟ ಆಡು ಅಂದರೆ ಅವ್ನಿಗೆ ಆಟ ಆಡೋಕ್ಕೆ ಆಗ್ತೈತಿಲ್ಲ. ಯಾಕೆಂದರೆ ಅವ್ನ ಮುಖ ನೋಡಿದ್ರೆ ನಂಗೆ ಗೊತ್ತಾಗ್ತೈತೆ ಸುಸ್ತಾಗ್ಬಿಟ್ಟಿದೆ ಅವನಿಗೆ.
ಕಚ್ಚ ಅಂದರೂ ಡಿಂಪುನು ಅವ್ನು ಆಟ ಆಡ್ಸೋ ಟೈಮಲ್ಲಿ ಆಟ ಆಡೋಳು. ನಾನು ಅವನಿಗೆ ಎಂಟರ್ಟೈನ್ಮೆಂಟ್ ಮಾಡೋ ಥರ ನಾನಂದೆ ಓಡೋಗು ಬರುತ್ತೆ ನೋಡು ಅಂದೆ. ಓಡ್ದ. ಅಂದರೂ ತುಂಬ ಆಟ ಆಡೋದು, ಓಡಾಡೋದು, ಓಡೋದು ಎಲ್ಲ ಮಾಡ್ತಿದ್ದ. ಯಾಕೋ ಇವತ್ತು ತುಂಬಾ ಹುಷಾರಿಲ್ದಿರೋದಕ್ಕೆ ಅವನು ಊಟ ಕೂಡ ಮಾಡಿಲ್ಲ. ಬೆಳಗ್ಗೆಯಿಂದನೂ ಅವನಿಗೆ ನೈಸ್ ಮಾಡೋದೇ ಆಗಿತ್ತು. ನಾನು ಬಂದಾಗಿಂದನೂ ಏನಾದರೂ ತಿನ್ನು ತಿನ್ನು ಅಂತ
ಅಂದರೂ ಅವನೇನು ತಿಂದಿಲ್ಲ. ಇನ್ನು ನನ್ನ ವುಡ್ ಸ್ಪ್ಯಾಚುಲ ಇತ್ತು, ಇನ್ನು ಆಟ ಆಡೋಕೆ ಅದೊಂದು ಚೆನ್ನಾಗಿತ್ತು ಅವನಿಗೆ. ಅದನ್ನ ಎತ್ಕೊಂಡು ಎಲ್ಲ ಆಚೆ ಹಾಕಿ ಆಟ ಆಡೋಕ್ಕೂ ಆಗಿಲ್ಲ. ಸ್ವಲ್ಪ ಸುಮ್ಮನೆ ಹರಡಿಸ್ಬಿಟ್ಟು ಮತ್ತೆ ಬೇಜಾರಾಗ್ಬಿಟ್ಟು ಆಚೆ ಕಡೆ ಹೋದ. ನಾನೆಲ್ಲ ಎತ್ತಿಕ್ತಾ ಇದ್ದೀನಿ. ಇದು ಸ್ಪ್ಯಾಚುಲ ಬಂದು ನನಗೆ ಫೇಶಿಯಲ್ ಅಂದರೆ ನಂದು ಬ್ಯೂಟಿಷಿಯನ್ ಕ್ಲಾಸಲ್ಲಿ ನಾನು ತೊಗೊಂಡಿದ್ದೆ ದುಡ್ಡು ಕೊಟ್ಟು. ಇನ್ನು ಅವನೇನು ತಿಂತಾ ಇಲ್ಲ ಅಂತ ನಂಗೆ ಬೆಳಗ್ಗೆಯಿಂದ ಟೆನ್ಷನ್ ಆಗಿತ್ತು. ಅವನಿಗೆ ಕೇಳಿದೆ ನೈಸ್ ಮಾಡಿ ಏನು ಬೇಕು ನಿನಗೆ, ಏನು ಬೇಕು ಅಂತ. ಸ್ವಲ್ಪ ಏನಾದರೂ ತಿಂದರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ಅವ್ನಿಗೆ ಸುಸ್ತಾಗಿತ್ತಲ್ಲ, ಐಸ್ ಕ್ರೀಮ್ ಬೇಕು ಅಂದ. ಅದಕ್ಕೆ ಐಸ್ ಕ್ರೀಮ್ ತ ಕೊಡ್ಸೋಣ ಅಂದ್ಬಿಟ್ಟು ಬಂದೆ. ನಾನು ತುಂಬ ದಿನ ಆದಮೇಲೆ ಆಚೆ ಬಂದಿದ್ದು. ಯಾರಾದರೂ ಹಿಂಗೆ ಜೊತೆಗಿದ್ರೆ ಮಾತ್ರ ಆಚೆ ಬರ್ತೀನಿ, ಇಲ್ಲಾಂದರೆ ಬರಲ್ಲ. ಹಾಗೆ ಅವ್ನಿಗೆ ಐಸ್ ಕ್ರೀಮ್ ಕೊಡಿಸಿ ನಾನು ಮೊಟ್ಟೆ ಪಪ್ಸುನು ಆಮೇಲೆ ವೆಜ್ ಪಪ್ ತಗೊಂಡೆ. ಬರ್ತಾ ಹಂಗೆ ನೆಲ್ಲಿಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಅಂದರೆ ಮರದಲ್ಲಿ ಅಷ್ಟು ಚೆನ್ನಾಗಿತ್ತು, ತಿನ್ನಬೇಕು ಅಂತ ಆಸೆ ಆಯಿತು. ಇನ್ನು ಅವರು ಕಾಫಿ ಗೀಫಿ ಎಲ್ಲ ಕುಡ್ಕೊಂಡು ಇನ್ನು ಹೊರಟ್ರು. ಆಲ್ರೆಡಿ ಅವ್ರು ಹೋಗೋಷ್ಟರಲ್ಲಿ ಒಂದು ಫೋರ್ ಓ ಕ್ಲಾಕ್ ಆಗಿತ್ತು. ನಮ್ಮಮ್ಮ ತುಂಬ ನಿದ್ದೆ ಮಾಡಿತ್ತು. ನಮ್ಮ ದೊಡ್ಡಮ್ಮ ಎಬ್ಬರಿಸ್ಬಿಟ್ಟು ಕರ್ಕೊಂಡೋಯ್ತು. ಯಾಕೆಂದರೆ ನಮ್ಮ ದೊಡ್ಡಮ್ಮಗೂ ಕೆಲಸ ಇರುತ್ತಲ್ಲ ಮನೇಲಿ, ಅವರು ಮನೆಗೆ ಹೋಗ್ಬೇಕಲ್ವಾ. ಮದುವೆಗಂತ ಬಂದಿರೋ ನನ್ನ ನೋಡ್ಕೊಂಡು ಹಂಗೆ ಮ ಇಲ್ಲಿಂದನೇ ನಮ್ಮ ಮನೆಯಿಂದನೇ ಬಸ್ ಹಿಡಿತಾರೆ ಅವರು, ಡೈರೆಕ್ಟಾಗಿ ಅವ್ರ ಮನೆಗೆ ಹೋಗಿ ತಲುಪ್ಬೋದು. ಇನ್ನು ನಮ್ಮ ಅಕ್ಕ ಮಗ ನನಗೆ ಬಾಯ್ ಮಾಡಿಲ್ಲ ಅಂತ ಕರೆದು ಕರೆದು ಓಯ್ ಓಯ್ ಅಂತ ಇದ್ದೆ, ಅಂದ್ರೂ ಅವ್ನು ಬಾಯ್ ಮಾಡಿಲ್ಲ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.